Hello friends, welcome back to my channel. Good morning friends. ಇವತ್ತು ಬೆಳಗ್ಗಿಂದ ವ್ಲಾಗನ್ನು ಶುರು ಮಾಡಿದ್ದೀನಿ. ಹೂ ಕೊಯ್ತಾ ಇದ್ದೀನಿ. ನನ್ನ ಪಾಪು ಆಲ್ರೆಡಿ ಎದ್ಬಿಟ್ಟಿದ್ದಾಳೆ. ಬನ್ನಿ ವ್ಲಾಗನ್ನು ಕಂಟಿನ್ಯೂ ಮಾಡೋಣ. 6:30 ಹಂಗೆ.
ಹಾಯ್ ಮಾಡು,
ಬಾ ಮುಂದೆ ಬಾ.
ನಮಸ್ತೆ ಮಾಡು, ನಮಸ್ತೆ. ಹಾಂ ಬಾ, ಮುಂದೆ ಬಾ, ಅಮ್ಮೊಟ್ಟಿಗೆ ಹೋಗು.
ಫ್ರೆಂಡ್ಸ್ ನೋಡಿ ಹೂ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಫುಲ್ಲು ಮಲ್ಲಿಗೆ, ಇದು ಮುತ್ತು ಮಲ್ಲಿಗೆ ಅಂತ ಹೇಳ್ತೀವಿ ನಾವು. ನೋಡಿ ಎಷ್ಟು ಸಖತ್ತಾಗಿದೆ, ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಇದು ಇನ್ನೂ ಎತ್ತರ ಆಗುತ್ತೆ, ಅವಾಗ ಇನ್ನೂ ಚೆನ್ನಾಗಿ ಹೂವು ಬಿಡತ್ತೆ ಕೂಡ. ಇವಾಗಲೇ ನೋಡಿ ಎಷ್ಟು ಚೆನ್ನಾಗಿ ನಿಂತಿದೆ. ಫುಲ್ ಇಲ್ಲಿಂದ ಅಲ್ಲಿ ತನಕ ಬಿಡೋದು. ಸಖತ್ತಾಗಿ ಕಾಣಿಸ್ತಾ ಇದೆ.
ಫ್ರೆಂಡ್ಸ್, ಹಾಗೆಯೇ ದೇವರಿಗೆಲ್ಲ ಹೂ ಕೊಯ್ದು ಇವಾಗ ಒಂದು ಸ್ವಲ್ಪ ತೆಂಗಿನಕಾಯಿ ಸುಲಿದು ಕೊಡಿ ಅಂತ ಹೇಳಿದೆ. ಹಸ್ಬೆಂಡ್ ಕೂಡ ತೆಂಗಿನಕಾಯಿ ಸುಲಿದು ಕೊಡ್ತಾ ಇದ್ದಾರೆ. ಒಂದು ಸ್ವಲ್ಪ ಸಾಂಬಾರು ಮಾಡೋಕ್ಕೆ ಅದೆಲ್ಲ ಬೇಕಾಗತ್ತಲ್ವ, ಚಟ್ನಿ ಕೂಡ ಆಗಬೇಕಿತ್ತು ಬೆಳಗ್ಗೆ, ಅದಕ್ಕೋಸ್ಕರ ಇವಾಗಲೇ ಸುಲಿದು ಕೊಡಿ ಅಂತ ಹೇಳಿದೆ. ಅವರು ಕೂಡ ಹೀಗೆ ಮಾತಾಡಿಕೊಂಡು ಸುಲಿದು ಕೊಡ್ತಾ ಇದ್ದಾರೆ. ಇವತ್ತಂತೂ ಪಾಪು 6 ಗಂಟೆ 6:15 ಎದ್ಬಿಟ್ಟಿದ್ಲು ನನ್ನ ಜೊತೆಗೇನೆ. ಹಾಗಾಗಿ ಅವಳನ್ನ ಎತ್ಕೊಂಡು ಇವಾಗ ವೀಡಿಯೋ ಮಾಡ್ತಾ ಇದ್ದೀನಿ. ಫುಲ್ ಶೇಕ್ ಆಗಿಬಿಟ್ಟಿದೆ, ನಾನು ನೋಡೇ ಇಲ್ಲ ಅದು.
ಅವಳು ವಿಡಿಯೋ ಮಾಡ್ತಾಳಂತೆ. ಗಾಳಿ ಗಾಳಿ ಗಾಳಿ. ಫ್ರೆಂಡ್ಸ್, ಒಂದು ವಿಡಿಯೋ ತೆಂಗಿನಕಾಯಿ ಹೊಡಿಯೋದು ವೈರಲ್ ಆಗಿತ್ತಲ್ವಾ, ಆ ಥರ ಮಾಡ್ತಾರಂತೆ ಇವಾಗ. ನೋಡೋಣ ಹೊಡಿಯತ್ತಾ ಇಲ್ವೋ ಅಂತ. ನೋಡ ತೋರಿಸಿ
ನೋಡಿ, ಇದರಲ್ಲಿ ಮೂರು ಕಣ್ಣಿರುತ್ತೆ.
ಹಾಂ,
ಈ ದೊಡ್ಡ ಕಣ್ಣಿರೋ ಪಾರ್ಟಿಗೆ ಈ ಥರ ಇಟ್ಕೊಂಡು ಟಪ್ ಅಂತ ಹೊಡಿಬೇಕು, ಆವಾಗ ಬೀಚ್ಕೊಳ್ಳುತ್ತೆ ಅಂತ ಮಗಳು.
ಬಿಚ್ಕೊಳ್ಳುತ್ತೆ ಹೇಳ್ತಾರೆ. ಎಂತ ಮಾಡ್ತಲೇ ಅದು.
ವರ್ಕ್ ಆಯಿತು.
ಫ್ರೆಂಡ್ಸ್, ಹಾಗೆಯೇ ತಿಂಡಿ ಎಲ್ಲ ಮುಗಿಸಿ ಇವಾಗ ಅಡುಗೆಗೆ ತಯಾರಿ. ಅಡುಗೆಗೆ ಇವತ್ತು ಬದನೆಕಾಯಿ ಸಾಂಬಾರು ಮಾಡೋಣ ಅಂತ. ನೋಡಿ, ಬದನೆಕಾಯಿ ನಮ್ಮನೆಯಲ್ಲೇ ಆಗಿತ್ತು. ಹಾಗೆ ತುಂಬ ಚೆನ್ನಾಗಿ ಕೂಡ ಸಾಂಬಾರು ಕೂಡ ರೆಡಿ ಆಗಿದೆ. ಸಣ್ಣ ಕ್ಲಿಪ್ಪಿಂಗ್ ಒಂದು ತಗೊಂಡಿದ್ದೀನಿ. ಆ್ಯಕ್ಚುಲಿ ನಾನು ರೆಸಿಪಿ ಶೂಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಆಮೇಲೆ ಪಾಪು ತುಂಬ ಆಟ ಮಾಡ್ತಾಯಿದ್ಲು, ಬೇಗ ಎದ್ದಿದ್ಲಲ್ವ, ಹಾಗಾಗಿ ಅವಳಿಗೆ ನಿದ್ದೆ ಬರ್ತಾಯಿತ್ತು, ಅಳ್ತಾಯಿದ್ಲು. ಹಾಗಾಗಿ ಅವಳಿಗೆ ಸ್ನಾನ ಮಾಡಿಸಿ ನಿದ್ದೆ ಮಾಡಿಸೋ ಅಷ್ಟರಲ್ಲಿ ಅತ್ತೆ ಸಾಂಬಾರು ಕೂಡ ರೆಡಿ ಮಾಡಿಟ್ಟಿದ್ರು. ಹಾಗಾಗಿ ರೆಸಿಪಿ ಶೂಟ್ ಮಾಡೋಕ್ಕಾಗಿಲ್ಲ, ಬಟ್ ಟೇಸ್ಟ್ ಅಂತೂ ಅದ್ಭುತವಾಗಿ ಬಂದಿತ್ತು.
Friends, welcome back friends. ಇವಾಗ ನಾವು ನಮ್ಮ ಊರಿನ ಜಾತ್ರೆಗೆ ಹೊರಟಿದ್ದೀವಿ. ಜಾತ್ರೆ ನಮ್ಮ ಊರಲ್ಲೆಲ್ಲ ಜಾತ್ರೆ ಯಾವ ಥರ ಆಗುತ್ತೆ ಅಂತ ತೋರಿಸ್ತೀನಿ. ಆ್ಯಂಡ್ ಪಾಪು ಕೂಡ ರೆಡಿ ಆಗಿದ್ದಾಳೆ, ಎಲ್ಲರೂ ಹೊರಟಿದ್ದೀವಿ, ಆಲ್ರೆಡಿ ಹೊರಟಿದ್ದೀವಿ. ಆ್ಯಂಡ್ ಬಾ ಕಂದ ಬಾ, ಪಾಪನ್ ತೋರಿಸ್ತೀನಿ. ಮಾಡು ಬಂಗಾರಿ, ಮಾಡು, ಹಾಯ್ ಮಾಡು. ಎಂತಿಲ್ಲ
ಇಲ್ಲಿ ನೋಡಿದೆ,
ಅಲ್ಲಿ ಮೆಣಸಿನ್ಕಾಯಿ ಇದೆ ಅಂತೆ, ಹಂಗೆ ಹೇಳ್ತಾ ಇದ್ದಾಳೆ ಅವಳು. ಸೊ ಬನ್ನಿ ಹೋಗೋಣ, ನಾವು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ.
ಮಗಳು ಹಾಯ್ ಮಾಡು ಮಗಳು ಇಲ್ಲೊಂದು ಹಾಯ್ ಮಾಡು.
ಹಾಯ್ ಮಾಡು ಮಗಳು, ಕಂದ ಹಾಯ್ ಮಾಡು. ಫ್ರೆಂಡ್ಸ್, ಇವಾಗ ನಾನು ಯಾವ ಥರ ರೆಡಿ ಆಗಿದ್ದೀನಿ ಅಂತ ಇವಾಗ ತೋರಿಸ್ತಾ ಇದ್ದೀನಿ. ಸಾರಿ, ನಂಗೆ ಆವಾಗಲೇ ಹೇಳಕ್ ಮರ್ತೋಯ್ತು. ಸಿಂಪಲ್ ಆಗಿ ಈ ಥರ ರೆಡಿ ಆಗಿದ್ದೀನಿ. ಆ್ಯಂಡ್ ನಾವು ಜಾತ್ರೆಗೆ ಹೋಗ್ಬಿಟ್ಟು ಆಮೇಲೆ ಅಲ್ಲಿಂದ ಮ್ಯಾಂಗ್ಳೂರ್ ಹೋಗೋಣ ಅಂತ ಅನ್ಕೊಂಡಿದ್ವಿ. ಸ್ವಲ್ಪ ಹೊತ್ತು ಪಾಪುಗೆಲ್ಲ ಬೀಚಲ್ಲೆಲ್ಲ ಆಟ ಆಡಿಸ್ಕೊಂಡು ಬರೋಣ ಈ ಸತಿ ಅಂತ ಹಂಗೆ ಅನ್ಕೊಂಡಿದ್ವಿ. ಹೆಂಗೆ ಹೊರಟಿದೀವಿ, ಸೊ ಹೋಗ್ಬಿಟ್ಟು ಬರಬೇಕು. ನಿಮ್ಮ ಜೊತೆನೇ ಶೇರ್ ಮಾಡ್ತೀನಿ ಎಲ್ಲಿ ಹೋಗ್ತಾ ಇದೀವಿ ಏನು ಅಂತ. ಇಲ್ಲೇ ಒಂದು ಶಾಪಲ್ಲಿ ಬಂದು ನಿಲ್ಸಿದೀವಿ. ಮನೆಯಿಂದ ಇವಾಗ ತಾನೇ ಹೊರಟಿದ್ದು. ಒಂದು ಪಾರ್ಸೆಲ್ ತಗೊಳ್ಳೋದಿತ್ತು, ಹಾಗೆ ಒಂದು ಸ್ವಲ್ಪ ಫ್ರೂಟ್ಸ್ ತಗೊಳ್ಳೋದಿತ್ತು. ಒಂದು ಸ್ವಲ್ಪ ತಗೊಂಡು ಹೋಗೋದು. ಬನ್ನಿ ಹೋಗೋಣ. ಪಾಪುಗೆ ಇನ್ನೂ ನಿದ್ದೆ ಆಗಿಲ್ಲ, ಅವಳು ನಿದ್ದೆ ಮಾಡಿಸ್ಬೇಕು. ಅವಳು 9:30 ಹಂಗೆ ಎದ್ಬಿಟ್ಟಿದ್ದಾಳೆ ಬೆಳಗಿನ, ನಿದ್ದೆ ಬರ್ತಾ ಇದೆ ಅವಳಿಗೆ ಆ್ಯಕ್ಚುಲಿ. ಬಟ್ ಏನಂದ್ರೆ ಅವಳಿಗೆ ದೇವಸ್ಥಾನಕ್ಕೆಲ್ಲ ಹೋಗ್ಬಿಟ್ಟು ಆಮೇಲೆ ನಿದ್ದೆ ಮಾಡ್ಸೋಣ ಅಂತ. ಆವಾಗ ಒಂದು ಸ್ವಲ್ಪ ಲಾಂಗ್ ಸಿಗುತ್ತಲ್ವ ಟೈಮು. ಮ್ಯಾಂಗ್ಳೂರ್ ರೀಚ್ ಆಗೋದಕ್ಕೆ 1 hour 1.5 hour ಬೇಕಾಗತ್ತೆ ಹೆಂಗು. ಅವಾಗ ನಿದ್ದೆ ಮಾಡ್ಸೋಣ ಅಂತ ಅನ್ಕೊಂಡಿದ್ದೀನಿ. ಪಾಪ ಅವಳಿಗೆ ನಿದ್ದೆ ಬರ್ತಾ ಇದೆ. ಇವಾಗೇನೋ ಹೊರಟೆ ಖುಷಿನಲ್ಲೇ ಆಟ ಆಡ್ಕೊಂಡಿದ್ದಾಳೆ ಅಷ್ಟೇ. ಬನ್ನಿ ಹೋಗ್ತಾ ವ್ಲಾಗನ್ನು ಕೂಡ ಕಂಟಿನ್ಯೂ ಮಾಡೋಣ. ಫ್ರೆಂಡ್ಸ್, ಇವಾಗ ನೋಡಿ ನಾವು ವಿಟ್ಲಾಕ್ಕೆ ರೀಚ್ ಆದ್ವಿ. ಇನ್ನು ಹೋಗಿ ದೇವಸ್ಥಾನ ಹತ್ರ ಎಲ್ಲಾದ್ರೂ ಪಾರ್ಕ್ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬೇಕು. ನೋಡಿ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ. ರಾತ್ರಿ ಅಂದ್ರೆ ಸ್ವಲ್ಪ ಲೈಟ್ಸ್ ಎಲ್ಲ ಚೆನ್ನಾಗಿ ಕಾಣಿಸುತ್ತೆ. ಇವಾಗೇನು ಲೈಟ್ಸ್ ಏನು ಕಾಣಿಸ್ತಾ ಇಲ್ಲ, ಬಟ್ ಒಂಥರ ಚೆನ್ನಾಗಿದೆ. ರೀಚ್ ಆದ್ವಿ. ನಮ್ಮ ಮನೆಯಿಂದ ಜಾಸ್ತಿ ದೂರ ಏನೂ ಇಲ್ಲ, ಬೇಗನೆ ರೀಚ್ ಆಗ್ಬಿಡ್ತೀವಿ. ಇವಾಗ ದೇವಸ್ಥಾನ ಹತ್ರ ಎಲ್ಲಾದ್ರೂ ಪಾರ್ಕ್ ಮಾಡಿಬಿಟ್ಟು ಆಮೇಲೆ ದೇವಸ್ಥಾನಕ್ಕೆ ಹೋಗೋದು. ಬನ್ನಿ ಹೋಗೋಣ. ನೋಡಿ, ಇನ್ನ ಶಾಪ್ ಎಲ್ಲ ಓಪನ್ ಆಗ್ತಾ ಇದೆ. ನಾವು ಮಧ್ಯಾಹ್ನನೇ ಬಂದ್ವಿ ಆ್ಯಂಡ್ ಸ್ವಲ್ಪ ಬೇಗನೆ ಬಂದ್ವಿ.
ಫ್ರೆಂಡ್ಸ್, ಇವಾಗ ಸ್ವಲ್ಪ ದೂರ ಕಾರ್ ಪಾರ್ಕ್ ಮಾಡಿಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ದೀವಿ. ಜಾತ್ರೆ ಟೈಮ್ ಅಲ್ವಾ, ದೇವಸ್ಥಾನದ ಹತ್ರವರೆಗೂ ಕಾರ್ ತೊಗೊಂಡು ಹೋಗೋಕ್ಕಾಗಲ್ಲ.
ಇಲ್ಲಿ ತುಂಬ ಶಾಪ್ಸ್ ಎಲ್ಲ ಹಾಕಿರ್ತಾರೆ ಸ್ಟ್ರೀಟ್ ಫುಲ್ ನೋಡಿ. ಈ ಥರ ಇನ್ನೂ ಒಂದಷ್ಟು ಸ್ವಲ್ಪ ದಿನ ಆದ ನಂತರ ಇನ್ನೂ ಶಾಪ್ಸ್ ಎಲ್ಲ ಬರುತ್ತೆ, ಸ್ವಲ್ಪ ಸ್ಟಾಲ್ಸ್ ಎಲ್ಲ ಹಾಕ್ತಾರೆ. ಬಟ್ ನಾವು ಬಿಗಿನಿಂಗಲ್ಲಿ ಜಾತ್ರೆ ಸ್ಟಾರ್ಟ್ ಆದಾಗಲೇ ಹೋಗಿರೋದ್ರಿಂದ ಅಷ್ಟೊಂದು ಇನ್ನೂ ಬಂದಿರಲಿಲ್ಲ. ಲಾಸ್ಟ್ ಇಯರ್ ನಾನು ಹಾಕಿದ್ದೆ ವಿಡಿಯೋ, ನೀವು ನೋಡಿಲ್ಲ ಅಂತಂದರೆ ನೋಡ್ಬೋದು. ಆವಾಗ ನಾವು ಜಾತ್ರೆ ಆಲ್ಮೋಸ್ಟ್ ಎಂಡ್ ಆಗ್ತಾ ಇದೆ ಅನ್ನೋವಾಗ ಹೋಗಿದ್ವಿ. ಬಟ್ ಈ ಸಲ ಬಿಗಿನಿಂಗಲ್ಲೇ ಹೋಗ್ತಾ ಇದ್ದೀವಿ, because ನಮಗೆ ಆಮೇಲೆ ಹೋಗೋಕ್ಕಾಗಲ್ಲ ಅಂತ ಇವಾಗ ಹೋಗ್ತಾ ಇದ್ದೀವಿ. ಆ್ಯಂಡ್ ಒಂದಷ್ಟು ಮಕ್ಕಳಿಗೆ ಟಾಯ್ಸು ಆ ಥರದ್ದೆಲ್ಲ ಬಂದಿತ್ತು ನೋಡಿ. ನೋಡಿ ಪಾಪು ಅಂತೂ ಇಲ್ಲೇ ಎಲ್ಲ ನೋಡಿಕೊಂಡು ಹೋಗ್ತಾ ಇದ್ಲು. ಅವಳಿಗಂತೂ ಈ ಥರದ್ದೆಲ್ಲ ನೋಡೋಕ್ಕೆ ತುಂಬ ಖುಷಿ ಆಗುತ್ತೆ, ಗೊತ್ತಲ್ವ ಮಕ್ಳು ಅದೇ ಥರ ಮಾಡ್ತಾರೆ. ಇವಾಗ ದೇವಸ್ಥಾನ ಹತ್ರ ಬಂದ್ವಿ ನಾವು. ಮಧ್ಯಾಹ್ನ ಒಂದು 3 ಗಂಟೆ ಹಂಗೆ ಬಂದಿದ್ದು, ದೇವಸ್ಥಾನ ಇನ್ನೂ ಓಪನ್ ಆಗಿರಲಿಲ್ಲ. ಸರಿ ಅಂತ ಅಂದ್ಬಿಟ್ಟು ಹೆಂಗೋ ಬಂದಿದ್ದೀವಲ್ವ, ಹೋಗ್ಬಿಟ್ಟು ಒಂದ್ಸಲ ನಮಸ್ಕಾರ ಮಾಡಿಕೊಂಡು ದೇವರ ಆಶೀರ್ವಾದ ತೊಗೊಂಡು ಬರೋಣ ಅಂತ ಹೊರಟ್ವಿ. ನೋಡಿ ನಮ್ಮ ಕಡೆ ಎಲ್ಲ ಜಾತ್ರೆ ಟೈಮಲ್ಲಿ ಈ ಥರ ಕೊಡಿಮರ ಅಂತ ಹೇಳ್ತೀವಿ, ಅದಕ್ಕೆ ಈ ಥರ ಫುಲ್ಲು ಫಲವಸ್ತುಗಳನ್ನೆಲ್ಲ ಹಾಕಿ ಎಲ್ಲ ಮಾಡ್ತಾರೆ. ಧ್ವಜ ಏರೋದು ಅಂತೆಲ್ಲ ಮಾಡ್ತಾರೆ ಜಾತ್ರೆ ಶುರು ಆಗಬೇಕಂದ್ರೆ, ಆ ಥರ ಎಲ್ಲ ಇರುತ್ತೆ ಸುಮಾರು. ನಾನು ಅದು ಹೆಂಗೆ ಹೇಳೋಕ್ಕೆ ನನಗೂ ಅಷ್ಟಾಗಿ ಅದ್ರ ಬಗ್ಗೆ ಕರೆಕ್ಟಾಗಿ ಗೊತ್ತಿಲ್ಲ, ಸುಮ್ಮನೆ ಏನೋ ಹೇಳೋದಲ್ವ, ಜಸ್ಟ್ ಹಾಗೆ ತೋರಿಸ್ದೆ ನಿಮಗೆ. ಪಾಪುಗಂತೂ ಈ ಥರ ದೇವಸ್ಥಾನಕ್ಕೆಲ್ಲ ಹೋದಾಗ ಗಂಟೆ ಇದು ಮಾಡೋದು ತುಂಬಾ ಇಷ್ಟ ಆಗುತ್ತೆ. ಅವಳು ಇವಾಗ ಅವಳೇ ಕೇಳ್ತಾಳೆ, ಮಾಡಿಸಿ ಮಾಡಿಸಿ ಅಂತ ಹೇಳ್ತಾ ಇರ್ತಾಳೆ. ತುಂಬ ಪ್ರಶಾಂತವಾಗಿರುತ್ತೆ, ಏನೋ ಮನಸ್ಸಿಗೆ ಒಂದು ನೆಮ್ಮದಿ ಥರ. ನನಗಂತೂ ತುಂಬ ಖುಷಿ ಆಗುತ್ತೆ ಈ ಥರ ದೇವಸ್ಥಾನಕ್ಕೆಲ್ಲ ಹೋಗೋದು, ನನಗೆ ತುಂಬ ಇಷ್ಟ ಆಗುತ್ತೆ. ಈ ಥರ ತುಂಬ ಜನ ಬರ್ತಾರಲ್ವ, ಹಂಗಿದ್ರೆ ನನಗೆ ಅಷ್ಟೊಂದು ಏನೋ ಅನಿಸಲ್ಲ. ಬಟ್ ಈ ಥರ ಖಾಲಿ ಇದ್ದಾಗ ಏನೋ ಒಂದು ಖುಷಿ ಅನಿಸುತ್ತೆ. ನಮ್ಮಷ್ಟಕ್ಕೆ ನಾವು ಕೂತ್ಕೊಂಡು ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡೋದಿದೆಯಲ್ಲ, ಅದೇನೋ ಮನಸ್ಸಲ್ಲಿ ಏನೋ ಒಂಥರ ಖುಷಿ ಅಂತಲೇ ಹೇಳ್ಬೋದು. ಇವಾಗ ಇಲ್ಲೇ ಸ್ವಲ್ಪ ಹೊತ್ತು ಕೂತಿದ್ದು ಹೋಗೋಣ ಅಂತ ಕೂತಿದ್ದೀವಿ. ಏನೋ ಒಂಥರ ಸಮಾಧಾನ ಅನಿಸುತ್ತೆ, ಮನಸ್ಸಿಗೆ ತುಂಬ ಸಮಾಧಾನ ಅನಿಸುತ್ತೆ ಈ ಥರ ಬಂದು ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲಿ ಕೂತ್ಕೊಳ್ಳೋದಿದೆಯಲ್ಲ, ನನಗಂತೂ ತುಂಬ ಒಂಥರ ಸಮಾಧಾನ ಅನಿಸುತ್ತೆ, ಮನಸ್ಸಿಗೆ ಒಂಥರ ನೆಮ್ಮದಿ ಅನಿಸುತ್ತೆ. ಹಾಗೆ ಅಲ್ಲಿ ಒಂದು ಸ್ವಲ್ಪ ಹೊತ್ತಿದ್ದು ಇವಾಗ ಮತ್ತೆ ಹೊರಗಡೆ ಬಂದ್ವಿ. ಇಲ್ಲಿ ಪಾಪಗೆ ಒಂದಷ್ಟು ಟಾಯ್ಸ್ ತೊಗೊಳ್ಳೋಣ ಅಂತ ನೋಡ್ತಾ ಇದ್ದೀವಿ, ಏನಾದರೂ ಈ ಥರ ಬಂದಾಗ ಏನಾದರೂ ತೊಗೊಳ್ಳೋಣ ಅಂತ. ಹಾಗೆ ಇವತ್ತು ಹೆಂಗೂ ಬೀಚ್ಗೆ ಹೋಗ್ತಾ ಇದ್ದೀವಲ್ವ, ಅವಳ ಹತ್ರ ಬೀಚ್ ಸೆಟ್ ಏನೂ ಇರಲಿಲ್ಲ, ಹಾಗಾಗಿ ಅದನ್ನೇ ತೊಗೊಳ್ಳೋಣ, ಅಲ್ಲಿ ಹೋಗಿ ಆಟ ಆಡ್ತಾಳೇನೋ ಅಂತ ಫುಲ್ ಎಕ್ಸ್ಪೆಕ್ಟೇಷನಲ್ಲಿ ತಗೊಂಡ್ವಿ. ಅದ್ರ ಜೊತೆಗೆ ನಮ್ಮ ಪಾಪು ಏನು ಮಾಡಿದ್ಲು ಅಂತಂದರೆ, ಅವಳ ಹತ್ರ ಒಂದು ಗಾಗಲ್ಸ್ ಇತ್ತು, ಒಂದು ಮಕ್ಳು ಹಾಕ್ಕೋತಾರಲ್ವ, ಆ ಥರ ಚಿಕ್ಕದೊಂದಿತ್ತು. ಅದನ್ನು ಮೊನ್ನೇನೋ ಆಟ ಆಡ್ತಾ ಅದನ್ನು ಮುರಿದು ಹಾಕ್ಬಿಟ್ಲು. ಅವ್ಳಿಗೆ ಗೊತ್ತಿಲ್ಲದೆ ಮೆಟ್ಬಿಟ್ಲು, ಅದು ತುಂಡಾಯಿತು. ಆಮೇಲೆ ಹತ್ತು ಅದನ್ನೆಲ್ಲ ಜಾಯಿಂಟ್ ಮಾಡೋಕ್ಕಾಗಲ್ಲ ಅಂತಂದ್ಬಿಟ್ಟು ಬೇರೆ ಇವಾಗ ನೋಡೋಣ, ಇಲ್ಲಿ ಬಂದಿದ್ವಿ, ಇಲ್ಲಿ ಕಾಣಿಸ್ತು ಆ್ಯಕ್ಚುಲಿ. ಸೊ ಹಾಗೆ ಅದನ್ನು ನೋಡ್ತಾ ಇದ್ದೀವಿ. ಬಟ್ ನಮ್ಗೆ ಯಾವುದು ಅಷ್ಟೊಂದು ಇಷ್ಟ ಆಗಿರಲಿಲ್ಲ. ಸರಿ ಬೇರೆ ಕಡೆ ನೋಡೋಣ ಅಂತ ಹೊರಟ್ವಿ ಇಲ್ಲಿಂದ. ಬೇರೆ ಇಲ್ಲೇ ಹತ್ತಿರ ಸುಮಾರಷ್ಟು ಇರುತ್ತಲ್ವ ಜಾತ್ರೆ ಅಂದ್ರ ಮೇಲೆ ತುಂಬ ಅಂಗಡಿಗಳಿರುತ್ತೆ, ಅಲ್ಲಿ ನೋಡೋಣ ಅಂತ. ಇಲ್ಲಿ ನೋಡಿ ಅವಳು ಹಿಡ್ಕೊಂಡಿದ್ದನ್ನು ಮತ್ತೆ ಕೊಡೋದೇ ಇಲ್ಲ, ಹಾಕಿ ನೋಡೋಣ ಅಂತ ಒಂದ್ಸಲ ಹಾಕ್ಸಿದ್ರೆ ಆಮೇಲೆ ಬಿಡೋದೇ ಇಲ್ಲ, ಕೊಡೋದಕ್ಕೆ ರೆಡಿ ಇಲ್ಲ. ನೋಡಿ ಅವಳು ಹಂಗೆ ಇಟ್ಕೊಂಡಿದ್ದಾಳೆ. ಅವಳಿಗೇನೋ ಅದೊಂಥರ ತುಂಬ ಇಷ್ಟ ಆಗೋಗಿತ್ತು ಅದು, ಬಟ್ ಅಷ್ಟೊಂದು ಕ್ವಾಲಿಟಿ ಅಷ್ಟು ಚೆನ್ನಾಗಿರಲಿಲ್ಲ, ಒಂದು ಸ್ವಲ್ಪ ಮುಟ್ಟಿದ್ರೆ ಮುರಿದೋಗೋ ಥರ ಇತ್ತು. ಸರಿ ಬೇರೆ ಕಡೆ ಬಂದ್ವಿ. ಇಲ್ಲಿ ಅದರ ಪಕ್ಕನೇ ಇರುತ್ತೆ ಅಲ್ವಾ ಸುಮಾರು ಶಾಪ್ಗಳು, ಅಲ್ಲೇ ಒಂದು ಶಾಪಲ್ಲಿ ನೋಡ್ತಾ ಇದ್ದೀವಿ ಇವಾಗ. ಹಾಗೆ ಒಂದು ತೊಗೊಂಡ್ವಿ, ಕ್ವಾಲಿಟಿ ಚೆನ್ನಾಗಿತ್ತು. ಇಲ್ಲಿ ನನಗೆ ಕ್ವಾಲಿಟಿ ಒಳ್ಳೇದಿದೆ ಅಂತ ಅನ್ನಿಸ್ತು. ಆ್ಯಂಡ್ ಆ ಕಡೆ ನೋಡಿದ್ರೆ ಪ್ರೈಸ್ ತುಂಬಾ ಜಾಸ್ತಿ ಹೇಳಿದರು, ಒಂದಕ್ಕೆ 100 ರುಪೀಸ್ ಏನೋ ಹೇಳಿದ್ರು. ಇಲ್ಲಿ 50 ರುಪೀಸ್ಗೆ ತುಂಬ ಒಳ್ಳೆ ಕ್ವಾಲಿಟಿ ಸಿಕ್ತು. ಹಂಗೆ ನೋಡಿದ್ರೆ ತುಂಬ ಕಡೆ ಏನಾಗ್ತಾರೆ ಒಂದೇ ಥರ ರೇಟ್ ಹೇಳ್ತಾರೆ, ಬಟ್ ಇಲ್ಲಿ ತುಂಬ ಕಮ್ಮಿ ಅಂತ ನಂಗೆ ಅನ್ನಿಸ್ತು. ಈ ಜಾತ್ರೆ ಎಲ್ಲ ಇರುವಲ್ಲಿ, ಸಂತೆ ಆಗಿರ್ಬೋದು, ಜಾತ್ರೆ ಎಲ್ಲ ಇರುವಲ್ಲಿ ಎಲ್ಲ ಶಾಪಲ್ಲಿ ಒಂದೇ ರೇಟ್ ಹೇಳ್ತಾರೆ, ಬಟ್ ಇವರಲ್ಲಿ ಈ ಶಾಪಲ್ಲಿ ತುಂಬ ಕಮ್ಮಿ ಹೇಳಿದ್ರು. ಸರಿ, ಕ್ವಾಲಿಟಿ ಕೂಡ ಚೆನ್ನಾಗಿತ್ತು ಕೂಡ. ಹಾಗೆಲ್ಲ ತೊಗೊಂಡ್ವಿ. ಆಮೇಲೆ ಒಂದಷ್ಟು ಕ್ಲಿಪ್ಸ್, ಹೇರ್ ಕ್ಲಿಪ್ಸ್ ಆಗಿರ್ಬೋದು, ಏನೇನೋ ತುಂಬ ಇತ್ತು. ಹೆಣ್ಮಕ್ಳಿಗೆಲ್ಲ ಈ ಥರದ್ದೆಲ್ಲ ನೋಡೋಕ್ಕೆ ತುಂಬ ಇಷ್ಟ ಆಗುತ್ತೆ. ಹಾಗೆ ನಾನು ಒಂದಷ್ಟು ಹೇರ್ ಕ್ಲಿಪ್ಸ್ ಎಲ್ಲ ನೋಡ್ತಾ ಇದ್ದೆ, ಚೆನ್ನಾಗಿದೆಯಾ ಅಂತ. ಅಲ್ಲಿ ಹಾಗೆ ಬಟರ್ಫ್ಲೈ ಕ್ಲಿಪ್ಸ್ ಎಲ್ಲ ಕಾಣಿಸ್ತು. ಅವಳು ಚಿಕ್ಕಮ್ಮ ಅಂತ ಇದ್ದಾಳೆ, ಅವಳ ಹತ್ರ ಹೋಗಿ ಆಟ ಆಡ್ತಿರ್ತಾಳಲ್ವಲ್ಲೋ ಅಲ್ಲಿ ಹೋದಾಗೆಲ್ಲ ಅವಳಿಗೆ ಅದೇ ಗೊತ್ತಾಗ್ಬಿಟ್ಟಿತ್ತು. ಹಾಗೆ ಚಿಕ್ಕಮ್ಮ ಅಂತ ಹೇಳ್ತಾ ಇದ್ಲು. ಹಾಗೆ ಅವಳ ಹತ್ರ ತೋರಿಸ್ಕೊಂಡು ಹಾಗೆ ಇಲ್ಲಿ ಬರ್ತಾ ಇದ್ದೀನಿ. ಬಳೆಗಳಂತೂ ಅದ್ಭುತವಾಗಿತ್ತು. ನನಗಂತೂ ಈ ಥರ ಜಾತ್ರೆ ಟೈಮಲ್ಲೆಲ್ಲ ಈ ಥರ ಸ್ಟಾಲ್ಸ್ ಎಲ್ಲ ಹಾಕಿರ್ತಾರಲ್ವ, ಅದನ್ನು ನೋಡೋಕ್ಕಂತೂ ನನಗೆ ಸಿಕ್ಕಾಪಟ್ಟೆ ಇಷ್ಟ. ನಾನು ತಗೋತೀನೋ ಬಿಡ್ತೀನೋ, ವಿಂಡೋ ಶಾಪಿಂಗ್ ಥರ ನೋಡ್ಕೊಂಡು ಹೋಗೋಕ್ಕಂದ್ರೂ ತುಂಬ ಇಷ್ಟ. ಪಾಪಗೊಂದು ಬಳೆ ಸೆಟ್ ತೊಗೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ನಂಗೆ ಅದು ಕಲರ್ ಆಪ್ಷನ್ಸ್ ಏನೂ ಇರಲಿಲ್ಲ. ಸರಿ ಅಂತ ಮತ್ತೆ ಇಲ್ಲಿ ಒಂದು ಸ್ವಲ್ಪ ಸ್ವೀಟ್ ಕಾರ್ನೆಲ್ಲ ತೊಗೊಂಡು ಇವಾಗ ಮತ್ತೆ ನಾವು ಬೀಚ್ ಹತ್ರ ಬಂದ್ವಿ.
ಫ್ರೆಂಡ್ಸ್, ಪಾಪು ಡ್ರೆಸ್ ಚೇಂಜ್ ಮಾಡಿಸಿದ್ದೀನಿ, ಪ್ಯಾಂಟ್ ಹಾಕ್ಸಿದ್ದೀನಿ. Because ಅವಳಿಗೆ ಆಮೇಲೆ ಮಣ್ಣಲ್ಲೆಲ್ಲ ಮರಳೆಲ್ಲ ಆಟ ಆಡಿದ್ರೆ ಆಮೇಲೆ ಕ್ಲೀನ್ ಮಾಡೋದು ಕಷ್ಟ ಆಗುತ್ತೆ, ಅದಕ್ಕೋಸ್ಕರ. ಆ್ಯಕ್ಚುಲಿ ಮೊದಲೊಂದಿತ್ತು, ಅದು ಮುರಿದಾಕ್ಬಿಟ್ಲು, ಹಂಗೆ ಅಳು ಎಲ್ಲ ಬಂದ್ಬಿಡ್ತು. ಇವತ್ತು ಹಿಂಗೆ ಹೋಗಿದ್ವಲ್ಲ ಅಲ್ಲಿ ಸಿಕ್ತು ಅಂತ ತೊಗೊಂಡ್ಬಂದೆ. ಇವಾಗ ಅದು ಬೇಕಂತ ಹೇಳುದು. ಹಾಂ ನೋಡಿ, ನಮ್ಮ ಹುಡುಗಿ ರೆಡಿ ಆದ್ಲು ಬೀಚಲ್ಲಿ ಆಟ ಆಡೋದು. ಟಾಯ್ಸ್ ಎಲ್ಲಿದ್ದು ಮಗಳೇ? ಟಾಯ್ಸ್ ಎಲ್ಲಿದ್ದು? ಬೀಚ್ ಟಾಯ್ಸ್ ಎಲ್ಲಿದ್ದು?
ಬಾ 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 ಮಗಳು ಬಾ.
ಹಾಂ, ಕೊಟ್ಟೆ ಕೊಟ್ಟೆ, ಅಲ್ಲಿ ಇಲ್ಲ, ಅದು ಆಚೆ ಇಲ್ಲಿ ಇಲ್ಲಿ ಇಲ್ಲಿ.
ಹಾ ಬಾ ಬಾ.
ಇವಳು ನೋಡಿ ಮರಳಲ್ಲಿ ಆಡೋಕ್ಕೆ ಬಂದ್ಲು. ಕನ್ನಡಕ ಹಾಕೋ. ನೋಡಿ ನಮ್ಮ ಹುಡುಗಿ ಬರ್ತಾ ಇದ್ದಾಳೆ, ಕಪ್ಪು ಬಣ್ಣಾಳಿ.
ಸೂರ್ಯಚಂದ್ರಿಗೆ ಹಾಯ್ ಮಾಡು.
ಸಕ್ಕದಾಗಿದೆ ಫ್ರೆಂಡ್ಸ್. ನೋಡಿ ಇವತ್ತು ತುಂಬಾ ಹೊತ್ತು ಇಲ್ಲಿ ಟೈಮ್ ಸ್ಪೆಂಡ್ ಮಾಡ್ಬೇಕಂತ ಅನ್ಕೊಂಡಿದೀವಿ. ಹಾರ್ಸ್ ನೋಡು ಮಗಳು, ಅಲ್ಲಿ ಹಾರ್ಸ್, ದೊಡ್ಡ ಹಾರ್ಸ್. ಗಾಳಿಪಟ ನೋಡಿ ಎಲ್ಲಿದ್ದು,
ಗಾಳಿಪಟದಲ್ಲಿ ಹಾರ್ತೇವೆ.
ನಾವು ಯಾವಾಗಲೂ ತಣ್ಣೀರ್ಬಾವಿ ಬೀಚ್ಗೆ ಬರ್ತೀವಿ. ಯಾಕೆ ಅಂತಂದರೆ ಇಲ್ಲಿ ಒಂದು ಸ್ವಲ್ಪ ಕ್ರೌಡ್ ಕಡಿಮೆ ಇರುತ್ತೆ.
ಈ ಬೆಂಚಲ್ಲಿ ಕೂತ್ಕೊಳ್ಳೋಣ ಅಂದ್ಕೊಂಡು ಬರ್ತೀವಿ.
ಮಲ್ಪೆ ಬೀಚ್ಗೆಲ್ಲ ಕಂಪೇರ್ ಮಾಡಿದ್ರೆ ಇಲ್ಲಿ ಸ್ವಲ್ಪ ಕ್ಲೀನಾಗಿದೆ ಆ್ಯಂಡ್ ಜನರು ಜಾಸ್ತಿ ಇರಲ್ಲ ಇಲ್ಲಿ, ತುಂಬ ಕ್ರೌಡ್ ಕಡಿಮೆ ಅಂತ ಹೇಳ್ಬೋದು. Because activities ಜಾಸ್ತಿ ಇಲ್ಲ ಇಲ್ಲಿ. ಹಾಗೆ ಮಲ್ಪೆ ಬೀಚಲ್ಲಂದರೆ ನಿಮಗೆ ಸುಮಾರು ಬೇರೆ ಬೇರೆ ಆ್ಯಕ್ಟಿವಿಟೀಸ್ ಜಾಸ್ತಿ ಇರುತ್ತೆ, ಹಾಗಾಗಿ ಅಲ್ಲಿ ಜನನೂ ಜಾಸ್ತಿ ಬರ್ತಾರೆ. ಹಾಗಾಗಿ ನಾವು ಇಲ್ಲೇ ಜಾಸ್ತಿ ಬರ್ತೀವಿ, ನಮಗೇನೋ ಇಲ್ಲಿ ಚೆನ್ನಾಗಿ ಅನಿಸುತ್ತೆ. ಹಾಗೆ ಈಗ ಪಾಪುಗೆ <laughs> ಕರ್ಕೊಂಡು ಬಂದಿದ್ದೀವಿ, ಇಲ್ಲಿ ಸ್ವಲ್ಪ ಹೊತ್ತು ಕುತ್ಕೊಳ್ಸಿದ್ದೀವಿ. ನೋಡಬೇಕು, ಈ ಹುಡುಗಿ ಅಂತೂ ಮರಳಲ್ಲಿ ನಡೆಯೋದೇ ಇಲ್ಲ ಅಂತ ಅಂದ್ಬಿಟ್ಟು ಎತ್ಕೊಂಡೇ ಬಂದ್ವಿ. ಇನ್ನೇನು ಆಟ ಆಡ್ತಾಳೋ ಅಂತ ಅನ್ನಿಸ್ಬಿಟ್ಟಿತ್ತು ಅವಾಗಲೇ. ನಾವೇನೋ ಒಂದೊಳ್ಳೆ ಎಕ್ಸ್ಪೆಕ್ಟೇಷನಲ್ಲಿ ಇದ್ವಿ. ಬೀಚ್ ಟಾಯ್ಸಲ್ಲೆಲ್ಲ ಕೆಲವು ಮಕ್ಕಳೆಲ್ಲ ಆಡ್ತಾರಲ್ವ, ಆ ಥರ ಏನೋ ಖುಷಿನಲ್ಲಿ ಆಟ ಆಡ್ಕೊಂಡು ಇರ್ಬೋದು ಅಂತ ಅಂದ್ಕೊಂಡಿದ್ವಿ. ಬಟ್ ಇವಳು ನೋಡಿ ನಿಂತಲ್ಲಿಂದ ಆ ಕಡೆ ಈ ಕಡೆ ಇದು ಮಾಡ್ತಾ ಇಲ್ಲ, ಕೂತ್ಕೊಳ್ತಾನೂ ಇಲ್ಲ. ಕೂತ್ಕೊಮ್ಮ ಅಂತಂದರೆ ಏನೋ ಕೈಗೆಲ್ಲ ಮರಳು ಹಿಡಿಯುತ್ತೆ, ಕಾಲಿಗೆಲ್ಲ ಮರಳು ಹಿಡಿಯುತ್ತೆ ಅಂತ ಅವಳು ಅವಾಗವಾಗ ಕೈ ಒರೆಸು ಕೈ ಒರೆಸು ಅಂತ ಅಂತ ಇದ್ಲು. ನೋಡಿ ಆ ಕಡೆ ಒಂಟೆ ಸವಾರಿ, ಆಮೇಲೆ ಕುದುರೆ ಸವಾರಿ ಎಲ್ಲ ಇತ್ತು ಇಲ್ಲಿ. ಹಾಗೆ ಒಂದಷ್ಟು ಜನ ಆ ಥರ ಮಾಡ್ತಾಯಿದ್ರು, ಅದೇ ನೋಡ್ಕೊತಾ ಇದ್ದಾಳೆ ಪಾಪು. ಒಂಟೆ ಅವಳ ಹತ್ರ ಇಂದ ಹೋಯ್ತು, ಹಾಗಾಗಿ ಅದನ್ನೇ ನೋಡ್ತಾ ಇದ್ಲು. ಇವಾಗ ಒಂದು ಸ್ವಲ್ಪ ಮರಳಲ್ಲಿ ಚಿಪ್ಪಿ ಇರುತ್ತಲ್ವ, ಚಿಪ್ಪು, ಕಪ್ಪೆ ಚಿಪ್ಪು, ಅದನ್ನೆಲ್ಲ ಹೆಕ್ಕದಕ್ಕೆ ಹೇಳ್ಕೊಟ್ಟೆ ಒಂದು ಸರಿ, ಅದನ್ನಾದರೂ ಮಾಡಲಿ ಅಟ್ಲೀಸ್ಟ್ ಅಂತ, ಮರಳಲ್ಲಿ ಆಡದೇ ಇದ್ದರೆ ಬೇಡ, ಅಟ್ಲೀಸ್ಟ್ ಅಷ್ಟಾದರೂ ಮಾಡಲಿ ಅಂತ. ಅದೇ ನೋಡಿ ಕೈ ಒರೆಸು ಅಂತ ಇದ್ದಾಳೆ, ಒಂದ್ಸಲಿ ಮರಳಿ ಚಿಪ್ಪನ್ನು ಎತ್ಬಿಟ್ಟು ಮರಳು ಹಿಡಿಯುತ್ತೆ ಅಂತ. ಆಮೇಲೆ ನಾನು ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಹಂಗಾದರೂ ಆಟ ಆಡ್ಕೊಳ್ಳಿ ಸ್ವಲ್ಪ ಅಂತ, ನನಗೇನೋ ಒಂಥರ ಆಸೆ ಅವಳು ಆಟ ಆಡೋದನ್ನು ನೋಡೋಣ ಅಂತ. ಬಟ್ ಈ ಹುಡುಗಿ ಅಂತೂ ಕೇಳಬೇಡಿ ಅವಳದ್ದು, ಅವಳು ನನ್ನ ಕಾಲ ಮೇಲೇ ಕೂತ್ಕೊಳ್ತೀನಿ, ಕೆಳಗಡೆ ಅಂತೂ ಕೂರಲ್ಲ ಅಂತ ಹೇಳೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಸರಿ ಅಟ್ಲೀಸ್ಟ್ ಅಷ್ಟಾದರೂ ಮಾಡಿ ಒಂದು ಸ್ವಲ್ಪ ಹೊತ್ತು ಬಿಟ್ಟ ಮೇಲೆ ಅವಳೇನೆ ಆಟ ಆಡೋಕ್ಕೆ ಶುರು ಮಾಡ್ತಾಳೆ ಅಂತ ಅಂದ್ಕೊಂಡು ಕೂತ್ವಿ. ಆಮೇಲೆ ನೋಡಿ ನೋಡಿ ಎಷ್ಟು ಕ್ಲೀನ್ ಮಾಡು ಕ್ಲೀನ್ ಮಾಡು ಅಂತ ಇದ್ಲು. ಮೋಸ್ಟ್ಲಿ ಈ ಏಜಲ್ಲಿ ಹಂಗೆ ಮಾಡ್ತಾರೇನೋ, ಆಮೇಲೆ ಒಂದು ಸ್ವಲ್ಪ ದೊಡ್ಡವರಾದ್ಮೇಲೆ ಸರಿ ಹೋಗ್ತಾಳೇನೋ ಅಂತ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ, ನೋಡಬೇಕು. ನಾನಂತೂ ಫುಲ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೆ ಅವಳು ಚೆನ್ನಾಗಿ ಆಡ್ತಾಳೇನೋ ಅಂತೆಲ್ಲ, ಅವಳು ಫುಲ್ ಖುಷಿ ಆಗ್ತಾಳೇನೋ. ಬಟ್ ಅವಳಂತೂ ಸ್ವಲ್ಪ ಭಯ ಬಿದ್ದಂಗೆ ಮಾಡ್ತಾಯಿದ್ಲು. ಮರಳಲ್ಲಿ ನಡೆಯೋಕ್ಕೇನೋ ಅವಳಿಗೆ ಭಯ ಆಗ್ತಿತ್ತು, ಕಾಲು ಒಳಗಡೆ ಹೋಗುತ್ತಲ್ವಾ, ಆ ಥರ ಎಲ್ಲ ಆದರೆ ಅವಳಿಗೇನೋ ಭಯ, ಆ ಥರ ಮಾಡ್ತಾಯಿದ್ಲು. ಹಾಗೆ ಒಂದಷ್ಟು ಫೋಟೋಸ್ ವೀಡಿಯೋಸ್ ಕೂಡ ತಗೊಳ್ತಾ ಇದ್ವಿ. ಅವಳು ನೋಡಿ ಚಿಪ್ಪನ್ನು ಹೆಕ್ತಾ ಇದ್ದಾಳೆ, ಅದೇ ಆಟ ಆಗಿಬಿಟ್ಟಿದೆ. ಆಮೇಲೆ ಕೈ ಒರೆಸು ಕೈ ಒರೆಸು ಅಂತ ಅನ್ನೋದು ಇದೆ. ನನ್ನ ಹಸ್ಬೆಂಡ್ ಅಂತೂ ಇವಳಂತೂ ಆಟ ಆಡೋದಿಲ್ಲ, ನಾನೇ ತೋರಿಸ್ತೀನಿ ಅವಳಿಗೆ ಹೆಂಗೆ ಆಡೋದು ಅಂತ ತೋರಿಸ್ತಾ ಇದ್ದಾರೆ. ಬಟ್ ಅವಳಂತೂ ನೋಡಿ ನಿಂತಿದ್ದ ಕಡೆಯಿಂದ ಆ ಕಡೆ ಈ ಕಡೆ ಹೋಗ್ತಾ ಇಲ್ಲ, ಕೂತ್ಕೊಳ್ತಾನೂ ಇಲ್ಲ, ಈ ಥರ ಎಲ್ಲ ಮಾಡಿಬಿಟ್ಟಿದ್ಲು. ನಾವಿಬ್ಬರೂ ಫುಲ್ ಎಕ್ಸ್ಪೆಕ್ಟೇಷನಲ್ಲಿದ್ವಿ ಅವಳು ಚೆನ್ನಾಗಿ ಆಡ್ತಾಳೆ ಅಂತ, ಬಟ್ ಏನೋ ಅವಳು ಈ ಥರ ಮಾಡಿದ್ಲು. ಸರಿ ನೆಕ್ಸ್ಟ್ ಟೈಮ್ ಬಂದಾಗಲಾದರೂ ಆಟ ಆಡ್ತಾಳೇನೋ ಅಂತ ಇವಾಗ ಒಂದು ಹೋಪಲ್ಲಿದ್ದೀವಿ, ಗೊತ್ತಿಲ್ಲ ಏನು ಮಾಡ್ತಾಳೆ ಅಂತ. ಬಟ್ ತುಂಬ ಹೊತ್ತು ಈ ಸತಿ ಟೈಮ್ ಸ್ಪೆಂಡ್ ಮಾಡಿದ್ದೀವಿ ಬೀಚಲ್ಲಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಬೀಚಲ್ಲಿ ತುಂಬ ಹೊತ್ತು ಹಿಂಗೆ ಸನ್ಸೆಟ್ ನೋಡ್ತಾ ಕೂತಿರ್ಬೇಕು ಅಂತ. ಬೀಚಿಗೆ ಬಂದರೆ ಹೆಂಗಂದರೆ ಬಿಸಿಲು ಎಷ್ಟೇ ಇದ್ದರೂ ನಿಮ್ಗೆ ಗೊತ್ತಾಗಲ್ಲ. ಯಾಕೆ ಅಂತಂದರೆ ಒಂಥರ ಚೆನ್ನಾಗಿ ಗಾಳಿ ಇರುತ್ತೆ ನೋಡಿ, ಆ ವ್ಯೂ ಆಗಿರ್ಬೋದು, ಆ ಅಲೆಗಳ ಶಬ್ದಕ್ಕೆಲ್ಲ ತುಂಬ ಚೆನ್ನಾಗಿ ಅನಿಸುತ್ತೆ. ನಮ್ಗೆ ಆ ಬಿಸಿಲೇ ಗೊತ್ತಾಗಲ್ಲ, ಎಷ್ಟು ಮಧ್ಯಾಹ್ನ ಬರಲಿ ಎಷ್ಟೊತ್ತಿಗೆ ಬರಲಿ. ನಾವು ಬರೋವಾಗ ಆಲ್ಮೋಸ್ಟ್ 5:30 6 ಗಂಟೆ ಹತ್ತತ್ರ ಆಗಿಬಿಟ್ಟಿತ್ತು. ಬಟ್ ಆದ್ರೂ ನಾನು ಹೇಳೋದು ತುಂಬ ಚೆನ್ನಾಗಿತ್ತು. ನನಗಂತೂ ಎಷ್ಟೇ ಸತಿ ಬೀಚಿಗೆ ಬಂದ್ರೂ ಫಸ್ಟ್ ಟೈಮ್ ಬರ್ತಿದ್ದೀನೇನೋ ಅನ್ನೋ ಥರ ಒಂಥರ ಫೀಲು, ಏನೋ ತುಂಬ ಖುಷಿ, ತುಂಬ ಎಕ್ಸೈಟ್ಮೆಂಟ್ ಅಂತಲೇ ಹೇಳ್ಬೋದು. ನನಗೆ ಸಿಕ್ಕಾಪಟ್ಟೆ ಇಷ್ಟ ಬೀಚಿಗೆ ಬಂದು ಸ್ವಲ್ಪ ಹೊತ್ತು ಕೂತಿದ್ದು ಹೋಗೋದು ಅಂತಂದರೆ ನಂಗೆ ತುಂಬ ಇಷ್ಟ. ಎದ್ದೋಗ್ಬೇಕು ಅಂತಲೇ ಮನ್ಸು ಬರಲ್ಲ, ಕೂತ್ಕೊಂಡಿರೋಣ ಇಲ್ಲೇ ನೋಡಿಕೊಂಡು ಹಾಗೇ ನೋಡೋಣ ಅಂತ. ಆಮೇಲೆ ನೋಡಿ ಇಲ್ಲಿ ಅಪ್ಪ ಮಗಳು ಡ್ರಾಯಿಂಗ್ ಮಾಡ್ತಾ ಇದ್ದಾರೆ. ಅವಳು ಆಮೇಲೆ ನೋಡಿ ಸ್ವಲ್ಪ ಕೆಳಗಡೆ ಬಂದ್ವಿ, ಇಲ್ಲೊಂದು ಸ್ವಲ್ಪ ಚೆನ್ನಾಗಿ ಇರುತ್ತೆ, ಮರಳಷ್ಟು ಇದಾಗಲ್ಲ ಅಂತ, ನೀರೆಲ್ಲ ಬಂದಿರತ್ತಲ್ವ, ಗಟ್ಟಿ ಇರುತ್ತೆ ನೆಲ, ಹಾಗಾಗಿ ಇಲ್ಲಿ ಬಂದ್ವಿ. ಇಲ್ಲೊಂದು ಸ್ವಲ್ಪ ಪರವಾಗಿಲ್ಲ ಅಂತ ಅನ್ನಿಸ್ತು. ಅವಳಿಗೂ ಕೂಡ ಸ್ವಲ್ಪ ಮೇಲೆ ಅಲ್ಲಿ ಆಟ ಆಡಿದ್ದು ಒಂದು ಸ್ವಲ್ಪ ಓಕೆ ಅಂತ ಅನ್ನಿಸ್ತು. ಆ್ಯಂಡ್ ಮಕ್ಕಳೆಲ್ಲ ಇದ್ದರು ಸ್ವಲ್ಪ, ಅವರನ್ನೆಲ್ಲ ನೋಡ್ಕೊಂಡು ಅವಳು ಕೂಡ ಸ್ವಲ್ಪ ಓಕೆ ಓಕೆ ಅನ್ನೋ ಥರ ಆಟ ಆಡೋಕ್ಕೆ ಶುರು ಮಾಡಿದ್ಲು. ಆಮೇಲೆ ನಾವು ಕೂಡ ಇಲ್ಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ಸನ್ಸೆಟ್ ಆಲ್ರೆಡಿ ಆಗೋಕ್ಕೆ ಶುರು ಆಗಿತ್ತು ಅವಾಗ. ಆ ಸನ್ಸೆಟ್ ನೋಡೋದಕ್ಕಂತೂ ಎಷ್ಟು ಖುಷಿ. ಆ್ಯಂಡ್ ಜನ ಕೂಡ ಬರ್ತಾರೆ ಅಷ್ಟೊತ್ತಿಗಾಗ್ಲೂ, ಸ್ವಲ್ಪ ಜನ ಕೂಡ ಸೇರಿದ್ರು. ಏನೋ ಬೀಚ್ ನೋಡ್ತಾ ಕೂತಿದ್ರೆ ನಾವು ಕಳೆದೇ ಹೋಗ್ಬಿಡ್ತೀವೇನೋ. ನನಗಂತೂ ಪ್ರತಿ ಸತಿನೂ ಇದೇ ಥರ ಆಗುತ್ತೆ. ನಾನು ಎಷ್ಟೇ ಸತಿ ಬಂದಿದ್ರು ನಂಗೆ ಅದೇ ಥರನೇ ಅನಿಸುತ್ತೆ. ಹೇಳಿ ಯಾರಿಗೆಲ್ಲ ಈ ಥರ ಆಗುತ್ತೆ ಆ್ಯಂಡ್ ಯಾರಿಗೆಲ್ಲ ಬೀಚಿಗೆ ಬರೋದು ಟೈಮ್ ಸ್ಪೆಂಡ್ ಮಾಡೋದು ತುಂಬ ಇಷ್ಟ ಅಂತ. ಇದೊಂಥರ ತುಂಬ ಕ್ವಾಲಿಟಿ ಟೈಮ್ ನನಗೆ, ನನ್ನ ಪ್ರಕಾರ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಒಬ್ಬರು ಸರ್ಫಿಂಗ್ ಪ್ರಾಕ್ಟೀಸ್ ಮಾಡ್ತಾಯಿದ್ರು, ಅದನ್ನು ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು. ಹಾಗೆ ನೋಡ್ತಾ ಇದ್ದೆ, ಒಂದು ಸಣ್ಣ ಕ್ಲಿಪ್ಪಿಂಗ್ಸ್ ಕೂಡ ತಗೊಂಡೆ. ದೂರದಲ್ಲಿ ಕಾಣುವಂಥ ಬೋಟ್ ಆಗಿರ್ಬೋದು, ಅದನ್ನೆಲ್ಲ ನೋಡೋಕ್ಕಂತೂ ಎಷ್ಟು ಖುಷಿ ಅನಿಸುತ್ತೆ ಅಲ್ವಾ. ನೋಡಿ ಸನ್ಸೆಟ್ ಕೂಡ ಹಾಗೆ ಹೋಯ್ತಿನೇನು. ಪಾಪು ನೋಡಿ ಇವಾಗ ಸ್ವಲ್ಪ ಅವಳಿಗೆ ಖುಷಿ ಆಯಿತು, ನಾನು ಹಿಂಗೆ ಕೈ ಒರೆಸು ಅಂತ ಹೇಳಿದೆ, ಅವಳು ನೋಡಿ ಅದೇ ಮಾಡ್ತಾ ಇದ್ದಾಳೆ. ಈ ಥರ ಚೆನ್ನಾಗಿ ಅನ್ನಿಸ್ತೆ. ಇನ್ನೊಂದು ಸತಿ ಹೋದಾಗ ಕಲ್ಲತ್ರ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ಸತಿ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೆ, ಆಮೇಲೆ ಮರ್ತೇ ಹೋಯ್ತು. ಇವಾಗ ವೀಡಿಯೋ ನೋಡ್ತಿರ್ಬೇಕಾದ್ರೆ ನನಗನ್ನಿಸ್ತು ಅಲ್ಲೇ ಹೋಗೇ ಇಲ್ವಲ್ಲ ಅಂತ. ನಾವು ಹೋಗೇ ಇಲ್ಲ ಅಲ್ಲಿ, ಪಾಪು ಇದ್ದಾಳಲ್ವ ಭಯ ಆಗುತ್ತೆ, ಹಂಗಾಗಿ ಹೋಗೇ ಇಲ್ಲ. ಸೊ ನೆಕ್ಸ್ಟ್ ಟೈಮ್ ಆದರೆ ಹೋಗಬೇಕು, ನೋಡೋಣ. ಪಾಪು ನೋಡಿ ಇವಾಗ ಒಂದು ಸ್ವಲ್ಪ ಆ ಟೂಲ್ಸ್ ಎಲ್ಲ ಹಿಡ್ಕೊಂಡು ಆಟ ಆಡೋಕ್ಕೆ ಶುರು ಮಾಡಿದ್ಲು. ಅಷ್ಟರಲ್ಲಿ ನೋಡಿ ಆಲ್ರೆಡಿ ಸನ್ಸೆಟ್ ಆಗೋ ಥರ ಆಯಿತು. ಇನ್ನು ನಾವು ಕೂಡ ಹೊರಡಬೇಕು. ನಾವು ಸನ್ಸೆಟ್ ಎಲ್ಲ ನೋಡಿಬಿಟ್ಟು ಹೋಗೋಣ ಅಂತಲೇ ಅಂದ್ಕೊಂಡಿದ್ವಿ. ಸರಿ, ಅಲ್ಲಿಂದ ಮತ್ತೆ ಬೀಚಿಂದ ಮತ್ತೆ ಅವಳನ್ನು ಕೈಕಾಲೆಲ್ಲ ತೊಳಸಿ ಇವಾಗ ಇಲ್ಲಿ ಬಂದಿದ್ದೀವಿ. ಇಲ್ಲಿ ನಾವು ಡಾಮಿನೋಸ್ಗೆ ಬಂದು ಒಂದು ಪಿಜ್ಜಾ ತಿನ್ಕೊಂಡು ಹೋಗೋಣ ಅಂತ ಪಿಜ್ಜಾ ಕೂಡ ಆರ್ಡರ್ ಮಾಡಿ ನಮ್ಮ ಆರ್ಡರ್ ಕೂಡ ಬಂತು. ಇದನ್ನು ತಿಂದ್ಬಿಟ್ಟು ಮನೆಗೆ ಹೋಗೋದು. ಇದಾಗಿತ್ತು ಇವತ್ತಿನ ವ್ಲಾಗ್ ಫ್ರೆಂಡ್ಸ್. ಒಂದು ಪುಟಾಣಿ ವ್ಲಾಗ್. ನಿಮಗೆ ಇದು ಇಷ್ಟ ಆಗಿದೆ ಅಂತಂದರೆ please like, share, comment and subscribe ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಿಗೋಣ ಇನ್ನೊಂದು ವೀಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.